Ishwara Acharya.
Ishwara Acharya ಅಂತ. ಓಕೆ, ಇದು ಯಾವ ಏರಿಯಾ ಗಣಪತಿ ಇದು?
ಇದು sirsi ನಗರ ಆಟೋ ಚಾಲಕರ ಮಂಗ್- ಸಂಘದ ಅಡಿಯಲ್ಲಿ ಏನೋ ಪ್ರತಿಷ್ಠಾಪಿಸುವ ಗಣಪತಿ.
ಓಕೆ ಓಕೆ, ಇದು sirsi ನಗರ ಆಟೋ ಚಾಲಕರ ಮಾಲಕರ ಸಂಘದ ಅಡಿಯಲ್ಲಿ ಬಂದಿರುವಂತ ಒಂದು ಗಣಪತಿ.
ಸಂಘದ ಅಡಿಯಲ್ಲಿ
ಆ, ನೀವು ಎಷ್ಟು ವರ್ಷದಿಂದ ಇಲ್ಲಿ sirsi ಗಣಪತಿ ಇಡ್ತಾ ಇದ್ದೀರಾ ಆಟೋ ಚಾಲಕರು?
ಆ, ಕಳೆದ ಇಪ್ಪತ್ತೇಳು ವರ್ಷ, ಅಂದ್ರೆ ಇಪ್ಪತ್ತೇಳು ವರ್ಷ ಈಗ ರನ್ನಿಂಗ್ ನಡೀತಾ ಇದೆ.
ಹಾ,
ಈಗ ನಾವು ಹೊಸದಾಗಿ ಕಮಿಟಿ ಆಗಿದ್ದು ನಾವು ಒಂದು ಹತ್ತು ಒಂಬತ್ತು ವರ್ಷ ನಾವು ನಡ್ಸ್ಕೊಂಡು ಬರ್ತಾ ಇದ್ದೇವೆ.
ಟೋಟಲ್ ಎಷ್ಟು ವರ್ಷದಿಂದ ಬಂದಂಗಾಯ್ತು ಸರ್?
ಟೋಟಲ್ ನಾವು ಹೊಸ ಕಮಿಟಿ ಅಂದ್ರೆ ಒಂಬತ್ತು ವರ್ಷ.
ಓಕೆ
ಅಂದ್ರೆ ಹಳೆಯದು ಕಮಿಟಿ ಅವರು ಇದ್ರು, ಅಂದ್ರೆ ಇಪ್ಪತ್ತೇಳು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ಇಪ್ಪತ್ತೇಳನೇ ವರ್ಷ
ಓಕೆ, ಹಳೆ ಕಮಿಟಿ ಹಳೆ ಕಮಿಟಿಯವರು ಇಪ್ಪತ್ತೇಳನೇ ವರ್ಷದಿಂದ ನಡೆಸ್ತಿದ್ದಾರೆ. ಆ, ಈ ಕಮಿಟಿ ಏನಿದೆ ಇದು ಹೊಸ ಕಮಿಟಿ ಒಂಬತ್ತು ವರ್ಷದಿಂದ ನಡೆಸ್ತಾ ಇದ್ದೀರಿ.
ಒಂಬತ್ತು ವರ್ಷ ನಡ್ಸ್ತಾ ಇದ್ದಾರೆ.
ಸೊ ಈ ಗಣಪತಿ ವಿಶೇಷತೆ ಏನು ಮತ್ತೆ ಹೇಗೆ ನಡೆಸ್ತೀರಾ, ಎಷ್ಟು ದಿವಸ ಇಡ್ತೀರಾ?
ಈಗ ವಿಶೇಷತೆ ಅಂದ್ರೆ ಈಗ ನಮ್ಗೆ ಸಾರ್ವಜನಿಕರಿಂದ ಸ- ಸಾರ್ವಜನಿಕರಿಂದ ನಮ್ಗೆ ಸ- ಸಹಾಯ ಅಂದ್ರೆ ದೇಣಿಗೆ ರೂಪದಲ್ಲಿ ಸಹಾಯ ಮಾಡ್ತಾರೆ.
ಓಕೆ,
ಹಾಗೂ ನಮ್ಮ ಆಟೋ ಚಾಲಕರ ಮಾಲಕರು ಕೂಡ ಇದಕ್ಕೆ ಯಾವುದೇ ತೊಂದರೆ ತಾಪತ್ರಯ ಇಲ್ಲದೂ ಕೂಡ ನಮಗೆ ಒಂದು ದೇಣಿಗೆ ರೂಪ ಕೊಡ್ತಾರೆ. ಅಂದ್ರೆ ನಮ್ದೊಂದು ಅಮೌಂಟ್ ಇರ್ತದೆ, ಅಂದ್ರೆ ಒಂದು ರಿಸಿಟಬಲ್ ಅಮೌಂಟ್ ಇರ್ತದೆ.
ಹಾ,
ಆ ರಿಸಿಟ್ ಅಮೌಂಟ್ ಅನ್ನ ನಮ್ಗೆ ಅವರು ಕೊಡ್ತಾರೆ ಅಮೌಂಟ್ ಅನ್ನ.
ಓಕೆ,
ಮತ್ತೆ ಇದ್ರಲ್ಲಿ ಏನಾಗಿದೆ ಕೇಳಿದ್ರೆ, ಇದು ಒಂದು ಬಸ್ ಸ್ಟ್ಯಾಂಡ್ ಸರ್ಕಲ್, ಅದಕ್ಕೆ ಪಬ್ಲಿಕ್ ಬಹಳ ಆಗ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಅದು ಅವರೆಲ್ಲ ದೇವರಿಗೆ ಬಂದು ತಮ್ಮ ಸೇವೆಯನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಅದೊಂದು ವಿಶೇಷತೆ ಇದೆ.
ಹ್ಮ್ ಹೌದಾ? ಆ ಎಷ್ಟು ದಿವಸ ಇಡ್ತೀರಾ ಸರ್ ಗಣಪತಿನ?
ಆ, ಗಣಪತಿನ ನಾವು ಈಗ ಆ, ಏಳನೇ ತಾರೀಕು ಒಂದು ಪ್ರತಿಷ್ಠಾಪನೆ ಮಾಡಿದ್ದು.
ಹ್ಮ್
ಆ, ಈಗ ನಾವು ಹದಿನೈದನೇ ತಾರೀಕು ತನಕ ಇರ್ತದೆ, ಅಂದ್ರೆ ಒಂಬತ್ತು ದಿನ, ಅಂದ್ರೆ ರವಿವಾರ ದಿನ ವಿ- ವಿಸ ವಿಸರ್ಜನೆ ಮಾಡೋದು.
ಒಂಬತ್ತು ದಿವಸ ಇಡ್ತೀರಿ, ರವಿವಾರ ದಿನ ದಿವಸ.
ಇದರಲ್ಲಿ ವಿಶೇಷ ಏನ ಕೇಳಿದ್ರೆ, ನಮ್ಗೀಗ ಬುಧವಾರ ದಿನ ಆಮ್, ಸತ್ಯನಾರಾಯಣ ಪೂಜೆ ಮತ್ತೆ ಅನ್ನ ಸಂತರ್ಪಣೆ ಇರ್ತದೆ.
ಹ್ಮ್ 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 ಅನ್ನ ಸತ್ತರ.
ಆ, ಆ, ಹಾಗೆ ಶನಿವಾರ ದಿನ ಶನಿವಾರ ದಿನ ಅಂದ್ರೆ ಒಂಬತ್ತನೇ ಎಂಟನೇ ದಿನಕ್ಕೆ ಆ, ಅಂದ್ರೆ ಸಂಜೆ ನಮ್ದು ರಂಗಪೂಜೆ ಇರ್ತದೆ.
ಹ್ಮ್ ಓಕೆ,
ರಂಗಪೂಜೆ ಅಂದ್ರೆ ಅದು ವಿಶೇಷತೆ. ವಿಶೇಷತೆ ಅಂದ್ರೆ ಈಗ ನಮ್ಮ ಸೌತ್ ಕೇಂದ್ರದಲ್ಲಿ ಸೌತಡ್ಕ ದೇವಸ್ಥಾನ ಇದೆಯಲ್ಲ, ಗಣಪತಿ ದೇವಸ್ಥಾನ, ಅಲ್ಲಿ ಪಡಿ ಪೂಜೆ ಅಂತ ಮಾಡ್ತಾರೆ.
ಹ್ಮ್ ಹ್ಮ್
ಆ ವಿಶಿಷ್ಟ ರೀತಿಯಲ್ಲಿ ನಾವೊಂದು ರಂಗಪೂಜೆನ ನಡ್ಸಿ ನೆರವೇರಿಸ್ಕೊಂಡು ಹೋಗ್ತಿದ್ದೇವೆ.
ಹೌದಾ? ಅಂದ್ರೆ ನೀವು ಡಿ ಜೆ ತರಿಸ್ತೀರಾ, ಏನ್ ತರಿಸ್ತೀರಾ ಸರ್ ಗಣಪತಿ ವಿಸರ್ಜನೆಗೆ?
ನಾವು ಆಕ್ಚುಲಿ ಈ ಸಲ ಡಿ ಜೆ ಅಂತ ಹೇಳಿದ್ರೆ ಆ, ನಮ್ಗೆ ಪೊಲೀಸ್ ಇಲಾಖೆಯಿಂದ ಪರ್ಮಿಷನ್ ಇಲ್ಲ.
ಇಲ್ವಾ?
ಅದು ಇನ್ನು ಯಾವ್ದು ನಿರ್ಧಾರ ಮಾಡ್ಲಿಲ್ಲ.
ಓಕೆ ಓಕೆ, ಅದರ ಆಶೀರ್ವಾದದಂತೆ ಆಗ್ಲಿ ಅಂತ.
ನೋಡುವ ಹೇಗಾಗ್ತದೆ ಅಂತ ತಕೊಂಡು ಅದು ಮಾಡ್ಕೊಂಡು ಹೋಗ್ತೇವೆ. ಹಾ, ಹೌದು.
ಸೊ ಗಣಪತಿ ಮೂರ್ತಿ ಇಷ್ಟೊಂದು ಮುದ್ದಾಗಿದೆ, ಆ ಒಂದು ಗಾಂಭೀರ್ಯದಿಂದ ಬಾರಿ ಚೆನ್ನಾಗಿದೆ ನೋಡಕ್ಕೆ.
ಹಾ, ಹೌದು.
ಸೊ ಎಲ್ಲಿಂದ ತರಿಸಿದ್ರಿ ಮೂರ್ತಿ?
ಅದು ಆಕ್ಚುಲಿ ಬೇಕಂದ್ರೆ ಸಿರ್ಸಿಲೆಯ ರೆಡಿ ಮಾಡಿದ್ದು.
ಹ್ಮ್
ಈ ಮಾರಿಗುಡಿ ದೇವಸ್ಥಾನ ಪಕ್ಕದಿಂದ ಅಲ್ಲೊಬ್ಬರ ಮೋಹನ್ ಆ, ಆಚಾರ್ಯ ಅಂತ ಹೇಳಿ ಗುಡುಗಾರ ಇದ್ದಾರೆ.
ಓಕೆ,
ಒಳ್ಳೆ ಕಲಾಕೃತಿಯನ್ನ ಶ- ಮಾಡಿದ್ದಾರೆ.
ಹ್ಮ್
ಅದು ಆ,
ಆ ಎಷ್ಟಡಿ ಗಣಪತಿ ಇದೆ ಸರ್ ಇದು?
ಇದು ನಮ್ಗೆ ಇಲ್ಲ ಪೀಠದಿಂದ ಕನಿಷ್ಠ ಒಂದು ಐದು ಫೂಟ್ ಇದೆ ಸರ್.
ಐದು ಫೂಟ್ ಇದೆ.
ಐದು ಫೂಟ್.
ಆ ವರ್ಷನೂ ಇದೆ ಒಂದೇ ಸೈಜ್ ತರ್ತಾ ಇದ್ದೀರಾ ಇಲ್ಲ ಜಾಸ್ತಿ ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ, ಒಂದೇ ಸೈಜೇ ಮಾಡ್ತಿದ್ದಾರೆ.
ಒಂದೇ ಸೈಜೇ ಮಾಡ್ತಾ ಇದ್ದೀರಾ, ಜಾಸ್ತಿ ಮಾಡ್ತಾ ಇಲ್ವಾ?
ಹಾ, ಒಂದೇ ಸೈಜ್ ಮಾಡ್ತಾರೆ.
ಓಕೆ, ಆ ತುಂಬಾ ಚೆನ್ನಾಗಿದೆ ಗಣಪತಿ.
ಹೌದು.
ಮತ್ತೆ ಇಷ್ಟು ಒಂದು ವರ್ಷಗಳಿಂದ ಇಲ್ಲಿ ನಡ್ಸ್ಕೊಂಡ್ ಬರ್ತಾ ಇದೀರಾ. ನಾನು ಬೆಳೆದಿದ್ದೆಲ್ಲ ಇದೇ ಸಿರ್ಸಿಲೆ. ಸೊ ನಾನ್ ಸಣ್ಣವನಿದ್ದಾಗಿಂದಾನು ಇಲ್ಲೇ ನೋಡ್ತಾನೆ ಇದ್ದೀನಿ. ತುಂಬಾ ಚೆನ್ನಾಗಿ ಒಂದು ಡೆಕೋರೇಷನ್ ಜೊತೆಗೆ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀರಾ. ನೋಡಿ ತುಂಬಾ ಖುಷಿ ಆಯ್ತು. ಸಿಗೋಣ, thank you.
ಸರಿ, ಓಕೆ ಓಕೆ, thank you, ಧನ್ಯವಾದ.